ಹೇಳೋದು, ನಾವು ಬ್ಯಾಂಕಿನ ದುಡ್ಡು ತಗೊಂಡು ರೈತರಿಗೆ ಹೆಲ್ಪ್ ಮಾಡಿದೆವು. ರೈತರು ಎಷ್ಟು ಕಬ್ಬು ಬೆಳೆದವರು? ಎರಡು ಸಾವಿರ ಮೂರು ಸಾವಿರ. ಬ್ಯಾಂಕಿನಾಗ ಸ್ವಸಹಾಯ ಹೆಣ್ಮಕ್ಳು ಮತ್ತು ಕೂಲಿ ಕಾರ್ಮಿಕರು ಇವ್ರದೆಲ್ಲ ಐದು ಲಕ್ಷ ಅಕೌಂಟ್ ಅವರೆಲ್ಲ ಹೋಗ್ಬೇಕು. ಸೊ ಅದಕ್ಕೆ ಸಂಕಷ್ಟ ಭಾಳ ಕಷ್ಟ ಅದ. ನಂದು ಇವರಿಗೆ ಒಂದೇ ಅಡ್ವೈಸ್ ಅದ, ಒಳ್ಳೆ ಕೆಲಸ ಮಾಡ್ರಿ, ಭಾಳ ಕಷ್ಟ ಅದ. ಇದ್ರಾಗ ಸೆಲ್ಫ್ ಬೆನಿಫಿಟ್, ಸೆಲ್ಫ್ ಆಸೆ ಇಟ್ಕೊಂಡು ಅಧ್ಯಕ್ಷ ಆಗಬೇಡ್ರಿ, ಪದಾಧಿಕಾರಿ ಆಗಬೇಡ್ರಿ. ಆಸೆ ಇಟ್ಕೊಂಡು ಆಗದೇ ಇತ್ತು ಮಾಡದೇ ಇತ್ತು ದಯವಿಟ್ಟು ಎಲೆಕ್ಷನ್ ನಿಂತು ಸಾರ್ವಜನಿಕ ಎಲೆಕ್ಷನ್ ನಿಂತ್ರಿ.
ಸರ್, ಭಸ್ಮಾಸುರನವ್ರಿಗೆ ಏನ್ ಹೇಳ್ತೀರಿ ಸರ್?
ಯಾರಿಗೆ?
ನೀವು ಭಸ್ಮಾಸುರ ಅಂತ
ಯಾರು
ಮಾತು ಅಂತ
ಹೇಳಿದ್ರಲ್ಲ.
ಹೇಳಿದಾರ ಅಂತ ಹೇಳಿದ್ರಲ್ಲ,
ಕರೆದವ್ರಿಗೆ ಹಾ
ಹಾಂ,
ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನೀವೊಂದು ಪ್ರಾಮಾಣಿಕವಾಗಿ
ನಾನು ಅವ್ರಿಗೆ ಏನು ಹೇಳಮ್ಮ, ನಾನು ನಿಮಗೆ ಕೇಳ್ತಾ ಇದ್ದೀನಿ. ನನಗೆ ಯಾರಿಗೆ ವೈಯಕ್ತಿಕ ಟೀಕೆ ಮಾಡೋದಿಲ್ಲ ಪ್ಲೀಸ್. ನನ್ನ ನನ್ನ ಅಪೋಸಿಷನ್ ನನಗೆ ಯಾರು ಅಪೋಸಿಷನ್ ಕಟ್ಟಿಲ್ಲ. ಅವ್ರು ನನ್ನ ವೈಯಕ್ತಿಕ ಹೇಳಿದ್ದಾರೆ, ನನ್ನ ಕಂಪೌಂಡ್ ವಾಲ್ ಕಟ್ಟಿ ತೋರಿಸಿದ್ದಾರೆ, ಫೋಟೋ ತೋರಿಸಿದ್ದಾರೆ, ಎಲ್ಲ ತೋರಿಸಿದ್ದಾರೆ. ಹಾಂ, ನನ್ನ ಮೇಲೆ ಕೇಸ್ ಹಾಕಿದೆ ಅಂತ ಹೇಳಿದ್ದಾರೆ. ವೈಯಕ್ತಿಕ ವೈಯಕ್ತಿಕ ಬೇರೆ, ಅದು ನನ್ನ ಫೈಟ್ ಮಾಡ್ಕೋತ ನಾನು ಯಾಕೆ ಅವ್ರಿಗೆ ಹೇಳಿ? ನಂದು ಒಂದೇ ಉದ್ದೇಶ, ಗುರಿ ಏನದ, ನನ್ನ ಬ್ಯಾಂಕಿನ ದುಡ್ಡು ನಾನು ಹಾಂ ನನ್ನ ಖಾನ್ದಾನ್ದವರಿಗೆ ಬಿಡಲ್ಲ, ಇವ್ರಿಗೆ ಹೆಂಗೆ ಬಿಡ್ತಾನ? ನನ್ನ ಫ್ಯಾಮಿಲಿಗೆ ಬಿಡಲ್ಲ, ಇವ್ರಿಗೆ ಹೆಂಗೆ ಬಿಡ್ತಾ? ನಿಮ್ಗೆ ಕಷ್ಟ ಆಗಲತ್ತ ನಾನು ಬಾಜಿಗೆ ಸರ್ಸಿ ಬೇರೆ ಯಾರಿಗೆ ಕುಡ್ಸ್ರಿ, ಏನೇನು ನಡ್ಸ್ಕೊರ್ಬೇಕು.
ಅಲ್ಲ, ಈ ಇದು ಬ್ಯಾಂಕಿನ ಡಿ ಸಿ ಸಿ ಬ್ಯಾಂಕ್ ಅವ್ರು ಸಾಲ ಕೇಳಿದ್ರ, ವಾಪಸ್ ಕೊಟ್ಟಿದ್ದ ಸಾಲ ಕೇಳಿದ್ರ ಈಶ್ವರ್ ಖಂಡ್ರೆ ಅವ್ರ ಹೆಸರಲ್ಲೇ ಲೆಟರ್ ಬರೀತೀನಿ, ನಾ ಸಾಯ್ತೀನಿ ಅಂತ ಹೇಳ್ತಾರ,
ಸಾಯ್ತೀನಿ, ಆತ್ಮಹತ್ಯೆ ಮಾಡ್ಕೋತೀನಿ ಅಂತಾರಲ್ಲ ಸರ್, ಅದು ಏನು, ಅದ್ರ ಬಗ್ಗೆ ಏನು?
ಹೆದರ್ಸ್ತಾರೇನೋ ಅವ್ರ ರಾಜಕೀಯ ಇದಕ್ಕೆ ಇದು ಮಾಡ್ತಾರೆ.
ಅವ್ರು ಹೇಳಿದೇನು ಹೇಳ ನಿಮ್ಗೆ, ನಿಮ್ಗೆ ನಿಮ್ಗೆ ಕರೆಕ್ಟ್ ಮಾಡ್ತೀನಿ ನಾನು. ಹಾಂ ಹಾಂ ಅವ್ರು ಏನು ಹೇಳ್ತಾರ, ಬ್ಯಾಂಕಿನ ದುಡ್ಡು ನಾವು ಕೇಳಕ್ಕೆ ಇದು ಇದು ಕೇಳಕ್ಕೆ ಹೋದಕ್ಕೆ ನನಗೆ ಯಾರು ಜೈಲಿಗೆ ಕಳ್ಸ್ಯಾರ, ನನಗೆ ಇದಕ್ಕೆಲ್ಲ ಯಾರು ಕಾರಣರ? ಅವರು ನಂಬರ್ ಒನ್ ನಮ್ಮ ಅಣ್ಣವರು ಈಶ್ವರ್ ಖಂಡ್ರೆ ಸಾಹೇಬರು, ಈ ಡಿಸ್ಟಿಕ್ ಉಸ್ತುವಾರಿ ಮಂತ್ರಿ. ನಂಬರ್ ಎರಡು D C Amar Khandre D C C bank chairman. Number three Manjula madam M D D C C bank. ದೂರು ಕೊಟ್ಟಿದ್ದಾರೆ, ಅದಕ್ಕೆ ನನ್ನ ಮಾನಸಿಕ ತೊಂದರೆ ಆಗ್ತಾ ಇದೆ, ಅದಕ್ಕೆ ನಾನು ಆತ್ಮಹತ್ಯೆ ಮಾಡ್ಕೋತೀನಿ, ಅದು ನಾ ಏನಾರ ಆತ್ಮಹತ್ಯೆ ಮಾಡ್ಕೊಂಡು ಅವರೇ ಜವಾಬ್ದಾರ ಇರ್ತಾರಂತೇಳಿ ಅವ್ರು ಹೇಳ್ತಾರೆ. ಈಗ ಇದಕ್ಕೆ ನೀವು ನನ್ನ ಟಿಪ್ಪಣಿ ಕೇಳ್ಬೇಕಂತೀರಿ, ಏನು ಕೇಳ್ಬೇಕಂತೀರಿ ಕ್ಲಿಯರ್ ಹೇಳ್ರಿ.
ಅದೇ ನೀವು ನೀವು ಅದಕ್ಕೆ ಏನು ಹೇಳ್ತೀರಾ
ಏನ್ ಹೇಳ್ತೀರಿ ಸರ್?
ಅಂದ್ರೆ ಹೇಗೆ? ಹೌ
ಅಂದ್ರೆ ಈಶ್ವರ್ ಖಂಡ್ರೆ ಅವ್ರನ್ನ ಟಾರ್ಗೆಟ್ ಮಾಡ್ತಾರ, ಅವ್ರ ಸಾಲ ಕೊಡ್ಲಾರ ಖಂಡ್ರೆ ಅವ್ರನ್ನ ಟಾರ್ಗೆಟ್ ಮಾಡೋ ಉದ್ದೇಶ ಐತೇನಂತ.
ಈಗ ಟಾರ್ಗೆಟ್ ಯಾರು ಮಾಡ್ತಾರ ಅವ್ರಿಗೆ ಕೇಳ್ರಿ, ನಾನು ಯಾಕೆ ಅದ್ರಾಗ ಹೋಗ್ಲಿ?
ಅಲ್ಲ, ನಿಮ್ ಸಹೋದರನ ಟಾರ್ಗೆಟ್ ಮಾಡ್ತಿರೋದಲ್ಲ, ಉಸ್ತುವಾರಿ ಸಚಿವರು ಇದ್ರ ಪಾತ್ರ ಇಲ್ಲ ಅಂದ್ರೆ ಅವ್ರನ್ನ ಟಾರ್ಗೆಟ್ ಅದ ಅದಕ್ಕೆ ಕೇಳ್ತಿರೋದು, ಅವ್ರಿಗೆ ಏನ್ ಉತ್ತರ ಕೊಡ್ತೀರಿ ನೀವು ಅಂತ.
ಯಾರು ಸಹೋದರದ ಇದ್ರಾಗ ಏನು ಪಾತ್ರ ಅದ ರೀ? ಇದ್ರಾಗ ನಮ್ಮ ಸಹೋದರದ ಏನು ಪಾತ್ರ ಇಲ್ಲ. ಹಾ, ಮತ್ತೊಂದು ನೀವು ಅಬ್ಸರ್ವ್ ಮಾಡಿಲ್ಲ ಎಲ್ಲಿ? ಹಾ, ಅವ್ರೇನು ಹೇಳಿದ್ರು, ಸ್ಟೇಟ್ಮೆಂಟ್ ಕೊಟ್ಟರು, ಹಾ, ಅದು ನೀವು ನೋಡ್ಕೊ, ನಿಮ್ಮ ಕ್ಲಿಪ್ಪಿಂಗ್ ಇರ್ಬೇಕು. ನಮ್ಮಲ್ಲೆಲ್ಲ ಕ್ಲಿಪ್ಪಿಂಗ್ ನಾ ಮಾಡಿಸಿಟ್ಟಿದ್ದ. ಒಂದು ದಿವಸ ನಾನು ಆರು ತಿಂಗಳದಾಗ ನಿಮಗೆಲ್ಲ ಕರೆಸಿ ನಾ ನೀವು ಎಷ್ಟು ಕೇಳ್ತೀರಿ ಕೇಳ್ರಿ, ಎಲ್ಲದಕ್ಕೂ ಉತ್ತರ ಕೊಡ್ತಾರೆ ಡಿ ಸಿ ಬ್ಯಾಂಕ್ದಾಗ ವಿತ್ ಪೇಪರ್ಸ್.
ವಿತ್ ಪೇಪರ್ಸ್. ಯಾರು ಏನು ಮಾಡಿದ್ರು, ಯಾಕೆ ಅದ ನನ್ನ ತಪ್ಪೇಟದ ಅದನ್ನು ತೆಗೀರಿ, ನಾ ಏನು ಬಾಗಿದ್ದ ಅದನ್ನು ತೆಗೀರಿ. ಹಾಂ, ಇವ್ರೇನು ಅವತ್ತು ಅವತ್ತೇನು ಸ್ಟೇಟ್ಮೆಂಟ್ ಕೊಟ್ಟರು? ಹಾಂ, ನೀವು ಎಲ್ಲ ಓದಿರಿ, ಎಲ್ಲ ಓದಿರಿ. ಅವ್ರ ಅಕ್ಕಪಕ್ಕದಾಗ ಯಾರಿದ್ರು ಹೇಳಿ, ನೀವು ಹೇಳಿ ಪ್ಲೀಸ್.
ಮಾಜಿ ಅಧ್ಯಕ್ಷರು.
ಪ್ಲೇ. ಹಾಂ, ನಮ್ಮ ನಮ್ಮ ಬ್ಯಾಂಕಿನ ಮಾಜಿ ಅಧ್ಯಕ್ಷರಿದ್ರ ಇದ್ದಿಲ್ಲ ಮೇಡಮ್? ಇದ್ರ?
ಇದು
ಇವ್ರೇನು ಕೇಳ್ತಾರ, ನಾವು ಪತ್ರ ಬರೆದು ಸಕ್ರೆ ಮಾರ್ಕೊಂಡೆವು, ಬ್ಯಾಂಕ್ದವ್ರು ಅವಾಗ ಯಾಕೆ ನಮಗೆ ರೋಕ್ ಮಾಡಿಲ್ಲ? ಹ್ಮ್ ಪತ್ರ ಯಾವಾಗ ಬರ್ದಾರ? March two thousand twenty three ಹಿಡಿದು ಆಗಸ್ಟ್ ಸೆಪ್ಟೆಂಬರ್ ತನಕ ಪತ್ರ ಬರ್ದಾರ. ಹ್ಮ್ ಅವಾಗ ಚೇರ್ಮನ್ ಯಾರಿದ್ರು ಮೇಡಮ್? ಪ್ಲೀಸ್, ಆ you know it, ನಿಮ್ಗೆ ಗೊತ್ತಿದೆ, ನಾನೇ ಕೇಳಿ.
ಉಮಾಕಾಂತ್.
ಅವರೇ ಪಕ್ಕ ಕುಂತಿದ್ದಾರೆ, ಅವ್ರು ಯಾಕೆ ಸ್ಟಾಪ್ ಮಾಡಿಲ್ಲ ಅಂತ ಇವ್ರು ಕೇಳ್ತಾರೆ. ಈಗ ಉತ್ತರ ಯಾರು ಕೊಡ್ಬೇಕು ಇದಕ್ಕೆ? ನಾ ಕೊಡಲ್ಲ. ಯಾಕಂದ್ರೆ ಯಾರು ನಾನು ಯಾವ ಚೇರ್ಮನ್ ಆಗಿದ್ದೀನಿ ಅವಾಗ ಏನು ನಾ ಕೊಡ್ತೀನಿ. ಮತ್ ಬ್ಯಾಂಕ್ದವ್ರು ಎದಕ್ಕೆ ಲೋನ್ ಕೊಟ್ರು ಅಂತ ಕೇಳ್ತಾರೆ. ಕೊಟ್ಟವರು ಇವರೇ, ತಗೊಂಡವರು ಇವರೇ, ಕೇಳೋರು ಇವರೇ. ಇವಾಗ ನಮಗೆ ಬ್ಯಾಂಕ್ ಹೆಂಗ್ ನಡೀತದೆ ಹೇಳ್ರಿ. ನಮ್ಮದು ಚಿಕ್ಕ ಡಿಸ್ಟಿಕ್ ಮೇಡಮ್, ಐದು ತಾಲೂಕ ಆರು ತಾಲೂಕ. ನಮ್ಮ ನೆಂಟ್ರ ಹೊರದ್ದಾಗೋರ, ನಮ್ಮ ನೆಂಟ್ರ ಬಸವ ಕಲ್ಯಾಣದಾಗೋರ, ನಮ್ಮ ನೆಂಟ್ರು ಎಲ್ಲ ಕಡೆಯಾರ. ಇಲ್ಲಿ ಏನ್ ನಡೆದು ಎಲ್ಲರಿಗೆ ಗೊತ್ತದ, ಯಾರಿಗ್ ಗೊತ್ತಿಲ್ಲ ಅಂತಿಲ್ಲ. ಗೊತ್ತ ಇದ್ದನು ಇಷ್ಟು ಅಪಪ್ರಚಾರ ಮಾಡ್ತಾರ. ತಪ್ಪು ಯಾರ್ದು ಕರೆಕ್ಟ್ ಆದ್ರೂ ನೀವೇ ಡಿಸೈಡ್ ಮಾಡ್ರಿ, ನಾ ಹೇಳಲ್ಲ. ನನ್ನ ದಿನ ಟರ್ಮ್ ಮೂರುವರೆ ವರ್ಷ, ತ್ರೀ ಆ್ಯಂಡ್ ಹಾಫ್ ಇಯರ್ಸ್. ನಾನು ಇರುವರೆಗಂತೂ ಬ್ಯಾಂಕಿಗೆ ಒಂದು ರೂಪಾಯಿ ಲಾಸ್ ಮಾಡಿಕೊಡಲ್ಲ.
ನಾವಿದ್ದಾಗ ಏನೋ ನುಕ್ಸಾನ್ ಇದ್ದಿಲ್ಲ, ಈಗ ಬ್ಯಾಂಕ್ ನಷ್ಟದಾಗ ನಡೀತೈತೆ ಅಂತ ಹೇಳಕತ್ತಾರ ಅವ್ರು.
ಆಗಿದೆ ಅಂತ ಹೇಳ್ತಾರೆ.
ಹೌದು, ನಡೀತಾ ಇದೆ, ನಡೀತಾ ಇದೆ. ಯಾಕೆ ನಡೆಯಲ್ಲ? ದುಡ್ಡು ಬಂದಿದೆ ಬರಲಿಲ್ಲ ಅಂದ್ರೆ ಹೆಂಗೆ ನಡೆಯಲ್ಲ ನನಗೆ ಹೇಳ್ರಿ. ಪ್ರಾಫಿಟ್ ಹೆಂಗೈತದ್ರಿ?
ನಷ್ಟ ಆಗಕ್ಕೆ ಯಾರು ಹೊಣೆ? ಈಗ ಡಿ ಸಿ ಸಿ ಬ್ಯಾಂಕ್ ನಷ್ಟದಾಗ ಇರಕ್ ಯಾರು ಹೊಣೆ?
ನಷ್ಟ ಯಾರು ಹೊಣೆ ಸರ್ ಈಗ?
ನಾನು ಯಾಕೆ ಹೇಳಿ?
ಯಾರು ಜವಾಬ್ದಾರಿ ಯಾರು ತಗೋತಾರ?
ಮೊದಲು ಮೊದಲು ಸಾಲ ಇತ್ತ
ಯಾವುದು
ಅಧ್ಯಕ್ಷರಾಗಿದಾರಲ್ಲ ಸರ್ ಅವ್ರು
ಸರ್ ಸರ್ ಮೊದಲು ಸಾಲ ಇತ್ತ ಸರ್?
ಯಾವ್ದು ರೀ?
D C C bank.
D C C ಬ್ಯಾಂಕಲ್ಲಿ ಮೊದಲು ಇತ್ತ ಸಾಲ
ಹಾಂ, ಯಾವ ಯಾವ ಸಾಲ ಇದು? ಇದು ಇದು ಪ್ರಶ್ನೆ, ಇದು ಪ್ರಶ್ನೆ ಯಾವ ಸಾಲದ ಹೊಂಟದ?
ಒಟ್ಟಾರೆ?
ಇದು ಪ್ರಶ್ನೆ ಹೊಂಟದ ಓನ್ಲಿ ಫ್ಯಾಕ್ಟ್ರಿಗಳ ಸಾಲಕ್ಕೆ, ಬೇರೆ ಸಾಲಕ್ಕೆ ಪ್ರಶ್ನೆ ಇಲ್ಲೇ ಇದು.
ಎಸ್.
ಬೇರೆದ ಕಾಲಕ್ರಮೇಣ ನಮ್ಮ ಕೆ ಸಿ ಸಿ ಲೋನ್ಸ್ ಏನವ ಎಂಟುನೂರ ಐವತ್ತು ಕೋಟಿ ಅವು ರಿನ್ಯೂ ಆಗ್ಲತ್ತಾವ, ರಿಕವರಿ ಆಗ್ಲತ್ತ, ಇದಾಗ್ಲತ್ತ, ಬೇರೆ ಲೋನ್ಗಳು ಎಲ್ಲ ಆಗ್ಲತ್ತಾವ. ಸ್ಥಗಿತ ಏನಾಗ್ಯದ ಫ್ಯಾಕ್ಟ್ರಿ. ಹ್ಞೂ ನಿಮ್ಗೆ ಮತ್ತೊಂದು ಆಶ್ಚರ್ಯ ಮಾತು ಹೇಳ್ತೀನಿ. ಇವ್ರೇನು ಚೀರ್ ಚೀರ್ ಹೇಳ್ಯಾರ, ಇವರು ಟೋಟಲಿ ನಾಲ್ಕೇನು ಐದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ಯಾರ. ಅಲ್ಲಿ ನಿಮ್ಮ ಪತ್ರಕರ್ತ ಭವನದ ನೀವು ಯಾರಾದ್ರೂ ಇರ್ಬೋದು.
ಭವನದಾಗ.
ಇವ್ರೇನು ಹೇಳ್ತಾರ, ಚೀರ್ ಚೀರಿ ಏನು ಹೇಳ್ತಾರ, ನಾವು ಎಂಟುನೂರ ಹನ್ನೊಂದು ಕೋಟಿ ಆಸ್ತಿ ಮಾರ್ಟ್ಗೇಟ್ ಮಾರ್ಟ್ಗೇಜ್ ಮಾಡಿಕೊಟ್ಟಿದ್ದೇವೆ, ನಾವಿನ್ನ ಆರ್ನೂರು ಕೋಟಿ ಅಷ್ಟೇ ಲೋನ್ ತಗೊಂಡಿದ್ದೇವೆ, ಇನ್ನ ಎಲಿಜಿಬಲ್ ಇದ್ದೇವೆ, ಇನ್ನ ನಮ್ಮ ಲೋನ್ ಕೊಡ್ರಿ ಅಂತಾರಿಲ್ರಿ? ಅಂತಾರಿಲ್ಲ.
ಅಂದಿದಾರ? ಲೋನ್ ಎದ್ರ ಮೇಲೆ ತೊಗೊಂಡ್ರ ಸ್ವಲ್ಪ ಎಂದಾದ್ರ ವಿಚಾರ, ಅದನ್ನು ಫ್ಯಾಕ್ಟ್ಸ್ ಬರ್ತಾ ಇವಾಗ ಪೇಪರ್ಸ್ ತೆಗಿಲಿತ್ತ. ಹ್ಞೂ ಬ್ಯಾಲ್
ನಾ ಪ್ರತಿ ವರ್ಷ ತುಂಬ್ತೀನಿ ಅಂದ್ರೂ ಅಮರ್ ಖಂಡ್ರೆ ಅವ್ರು ಕೇಳ್ತಾ ಇಲ್ಲ. ಆ ಆ ಚಾನ್ಸ್ ಕೊಡ್ಬೇಕು ನಂಗೆ ಸಾಲ ತುಂಬ್ಲಕ್ಕ ಅಂತ ಸರ್.
ಏನು ಅಣ್ಣ, ಒಂದು ಮಾತು ತಿಳ್ಕೊರಿ, ನೀವು ಒಂದು ಲೋನ್ ತೊಗೋತೀರಿ, ತುಂಬಲಾಕ ಬ್ಯಾಂಕಿನ ಪರ್ಮಿಷನ್ ಬೇಕೇನು? ಅಲ್ಲಿ ಅಕೌಂಟ್ಸ್ ಅವ ನಿಮ್ಮದು, ನಿಮ್ಮ ಒಂದು ಐವತ್ತು ಅಕೌಂಟ್ ಅವ ಅಲ್ಲಿ, ಅದ್ರಾಗ ಕಟ್ಟಿ ಬರ್ರಿ. ನಿಮ್ಗೆ ಕಟ್ಟೋದು ನಿಮ್ಮ ಮನೆ ಇಚ್ಛೆ ಅದ ಅದಲ್ಲ, ಅದ್ರಾಗ ಕಟ್ರಿ, ಆ ದುಡ್ಡು ಬ್ಯಾಂಕಿಗೆ ಬರ್ತದೆ. ನಾ ಯಾವ ಸ್ಟಾಪ್ ಮಾಡೋ? Who am I? ನನಗೆ ಅಥಾರಿಟಿ ಇಲ್ಲ. ನನಗೆ ಕಾನೂನು ಪ್ರಕಾರ ನನಗೇನು ಬರೆದು ಕೊಡ್ಲಕ್ಕೆ ಬರಲ್ಲ. ನೀವು ನನಗೆ ಕೈ ಸಿಕ್ಕಾಕ್ತೀನಿ ಅಂದ್ರೆ ಅದಕ್ಕೆ ಕೈ ಸಿಕ್ಕಾಕ್ಲಕ್ಕೆ ಬರಲ್ಲ. ಕಾನೂನು ಪ್ರಕಾರ ನೀವು ನನಗೆ ವರ್ಷ ಒಂದ್ನೂರು ಕೋಟಿ ಬಡ್ಡಿ ಕಟ್ಟಬೇಕು. ನಾ ಇಪ್ಪತ್ತು ಕೋಟಿ ಕಟ್ತಂದ್ರೆ ಎಂಬತ್ತು ಕೋಟಿ ಯಾರು ನಮ್ಮ ಮುತ್ತೆ ಕಟ್ತಾನ? ಯಾರು ಕಟ್ತಾರ? ನನಗೆ ಕೇಳೋರು ನಬಾರ್ದವ್ರ ಅದ, ಆರ್ ಬಿ I ಅದ, ಗೌರ್ಮೆಂಟ್ ಅದ. ನಿನಗೆ ಕಟ್ಟ ಇಚ್ಛೆ ಇತ್ತಂದ್ರೆ ನೀ ಕಟ್ಟಬೇಕಿತ್ತು. ಇವಸ್ತನ ಐದು ವರ್ಷ ಆಯ್ತು, ಒಂದು ರೂಪಾಯಿ ಕಟ್ಟಿಲ್ಲ, ಒಂದು ರೂಪಾಯಿ ಬ್ಯಾಂಕಿಗೆ ಕಟ್ಟಿಲ್ಲ ಬಡ್ಡಿ.
Sir D sir D K Siddaramaiah
ಹೆಂಗೆ ಪ್ರಾಫಿಟ್ದಾಗ ಬರ್ತದೆ ಹೇಳ್ರಿ ಪ್ಲೀಸ್.
ಮತ್ತಂದ್ರ ಬಂದಿದ್ ಲಾಭ ಏನ್ ಮಾಡಕ್ ಸರ್?
ಯಾವ ಲಾಭ ರೀ? ಎಲ್ಲಿ ಬರ್ತದೆ ಲಾಭ?
ಅಂದ್ರ ಫ್ಯಾಕ್ಟ್ರಿ ಲಾಸ್ ಆಗೈತಲ್ಲ.
ಅದು ನನಗೆ ಕೇಳ್ತೀರಿ, ಯಾವ ಫ್ಯಾಕ್ಟ್ರಿ ನಡ್ಸ ಅವನಿಗೆ ಹೋಗಿ ಕೇಳ್ರಿ.
ಹೌದು
ನಾ ಚೇರ್ಮನ್ ಇದ್ದ.
ಸರ್, ಒಟ್ಟಾರೆಯಾಗಿ ಈಗ ವಿಶ್ವಕರ್ಮ ಜಕಣಾಚಾರ್ಯ ಬ್ಯಾಂಕ್ ಸ್ಥಾಪನೆ ಆಗಿದೆ.
ಹಾಂ,
ಈ ಎಫ್ ಡಿ ಇಡೋರ್ ಬಗ್ಗೆ ಮತ್ತು ಸಾಲ ಕೊಡೋರ್ ಬಗ್ಗೆ, ತಗೊಳ್ಳೋರ್ ಬಗ್ಗೆ, ಕೊಡು ವಸೂಲಿ ಇದ್ರ ಬಗ್ಗೆ ಎಲ್ಲ, ಮಹಿಳಾ ಸಬಲೀಕರಣದ ಬಗ್ಗೆ ಎಲ್ಲ ಏನು ಹೇಳ್ತೀರಿ ಸರ್ ತಾವು?
ನಾನು ಈಗ ಇಲ್ಲಿ ಬಂದಿದ್ದ ಈ ಸ ಇವರಿಗಂತೂ ಒಳ್ಳೇದು ಹಾರಿಸ್ತ.
ಬ್ಯಾಂಕಿನವ್ರು ಹೆಂಗದ ಅದು ಹೇಳೋದು ಅದೇ ವಿಷಯಕ್ಕೆ ಬರೋಣ.
ನಮ್ಮ ಡಿ ಸಿ ಸಿ ಬ್ಯಾಂಕ್ ಹೆಂಗೆ ನಡೆದ ಹಂಗೆ ನಡೆಸಬೇಡ್ರಿ ಅಂತ ಹೇಳತ್ತದ ತಿಳಿತಾ?
ಲಾಭದಾಗ ನಡ್ಸ್ರಿ, ಒಟ್ಟು ಇನ್ಕಮ್ದಾಗ ನಡ್ಸ್ರಿ ಅಂತ.
ಇಲ್ಲ ಇಲ್ಲ, ಏನಂದ್ರಿ ಸರ್? ನಾ ನಾನು ಹೇಳ್ತಾ ಇದು ಸಮಾಜ ಸೇವೆ ಅಂತಿಲ್ಲ.
ಸಮಾಜ ಸೇವೆ.
ನನ್ನ ನಮ್ಮ ಡಿ ಸಿ ಸಿ ಬ್ಯಾಂಕ್ ಹೆಂಗೆ ನಡ್ತದ, ಹಾಂ, ತಪ್ಪು ದಾರಿದಾಗ ನಡೀತಂತೇಳಿ ನನ್ನ ಭಾವನೆ ಅದ, ನನ್ನ ಭಾವನೆ ಅದ. ಬೇರೆಯವ್ರು ನಾವು ಕರೆಕ್ಟ್ ಮಾಡಿದಂತ ಅನ್ಬೋದು. ಅದಕ್ಕೆ ಅದಕ್ಕೆ ಯಾರ್ದವ್ರು ವಿಚಾರ ಅದ, ಅವ್ರವ್ರು ಮಾಡ್ಕೊಲಿ. ಹಾಂ, ಇವಾಗ ಡಿ ಸಿ ಬ್ಯಾಂಕ್ ಮಾತಾಡೋ ಏನೋ ಭಾಳ ಅವರಿ, ಅದನ್ನು ಈ ಸಂಸ್ಥೆನೂ ನಮ್ಮ ಅಪ್ಲೇನೆ ಬರ್ತದೆ. ಇವತ್ತು ಸಂಜೀವನ, ಇವತ್ತು ಸಂಜೀವ್ ಸಂಜೀವ್ ಏನನ್ನ ಇವತ್ತು ಅಧ್ಯಕ್ಷನ, ನನ್ನ ಮಿತ್ರನ.
ಅಧ್ಯಕ್ಷ.
ಇದು ಒಂದು ಬ್ಯಾಂಕ್ ಒಂದು ಹತ್ತು ಕೋಟಿ ಆಯ್ತು ಅಂತ ತಿಳ್ಕೊರಿ ಸಪೋಸ್.
ಮತ್ತೆ ಶುರು.
ಹಾಂ, ಎಲ್ಲಿ ಪ್ಲೀಸ್ ಪ್ಲೀಸ್ I complete.
ಅದೇ, ಇಲ್ಲ ಇಲ್ಲ, ಕರೆಕ್ಟ್ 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 ಸರ್.
ಇಲ್ಲಿ ಕೇಳಿ ಕೇಳಿ, ನೀವು ಅದೇ ಕೇಳಿಲ್ಲ, ಅದಕ್ಕೆ ಬರ್ತಾನೆ.
ಹಾಂ.
ಹ್ಞೂ, ಈಗ ಮತ್ತೊಬ್ರು ಇಲ್ಲೇ ಯಾರೊಬ್ಬರು ಸಂಘ ಸದಸ್ಯರು ಅದ, ಒಬ್ಬರು ಶೇರ್ ಹೋಲ್ಡರ್ ಯಾರೋ, ಅವನಿಗೆ ದುಡ್ಡು ಬೇಕಾಯ್ತದ, ಅಧ್ಯಕ್ಷರ ಹತ್ರ ಬರ್ತಾನೆ, ಹತ್ತು ಲಕ್ಷ ಕೇಳ್ತಾನೆ ಲೋನ್. ಹ್ಞೂ, ಕೇಳ್ತಾನೆ ಅಧ್ಯಕ್ಷ, ಅದು ಇಟ್ಕೊಂಡು ಹಂಗೆ ಕೊಡ್ತಾನೆ. ಹ್ಞೂ, ಈಗ ಏನೂ ಮಾಡಲ್ಲ. ಮತ್ತೊಬ್ಬ ಬರ್ತಾನೆ, ಸರ್ ನನಗೊಂದು ಐದು ಲಕ್ಷ ಕೊಡ್ರಿ ಅಂತೇಳಿ. ಅವ ಎಲ್ಲರಿದ್ರೆ ಕಾಲು ಬಿಡ್ತಾನೆ ಇವನು ಸಂಜೆ ಅಂತ.
ಆಗ ಸಂಜೆ ಲೋನ್ ಕೊಡ್ತಾನ ಅವನಿಗೆ ಐದು ಲಕ್ಷ, ಯಾವ ಕಾಲು ಬಿದ್ದ ಅವ್ನಿಗೆ ಲೋನ್ ಕೊಡ್ತಾನ, ಯಾವ ಹತ್ತು ಲಕ್ಷ ಎಲಿಜಿಬಲ್ ಅವನಿಗೆ ಕೊಡಲ್ಲ. ಇದಕ್ಕೇನಂತ್ರಿ ಇದಕ್ಕೇನಂತ್ರಿ ಪ್ಲೀಸ್ ನೀವು ಹೇಳ್ರಿ. ಯಾಕೆ ಇದು ನಮ್ಮ ಸಣ್ಣ ಡಿಸ್ಟ್ರಿಕ್ದಾಗೆ ನಡೆದ ಇದು Bidar D C C bank best example ಇಲ್ಲೇ ಅದ.
ಸಂಜೆ ಅವರೇ ಉತ್ತರ ಕೊಡ್ಬೇಕು ಸರ್.
ರಾಂಗ್.
ಹಾ, ಇಲ್ಲಿ ಇವ್ರು ಉತ್ತರ ಕೊಡ್ಲಿ, ಇಲ್ಲಿ ಇವರು ಕೊಡ್ಲಿ,
ಆ ಸಿಸ್ಟಮ್ ಆ ಸಿಸ್ಟಮ್ ಆಗ್ಬಾರ್ದು,
ಅವ್ರು ಕೊಡ್ಲಕ್ಕ.
ಇಲ್ಲಿ ಮೇಡಮ್ ಮೇಡಮ್ ಇಲ್ಲಿ ಕೇಳ್ರಿ, ಇವ್ರದ್ದು ಡಿ ಸಿ ಬ್ಯಾಂಕ್ ಲೋನ್ ಅದ, ಇವ್ರು ಉತ್ತರ ಕೊಡ್ಲಿ.
ಅದೇ ಸಿಸ್ಟಮ್ ಆಗ್ಬಾರ್ದು ಅಂತ ಹೇಳತ್.
ಕಾಲು ಬಿದ್ದವ್ರಿಗೆ ಅಷ್ಟೇ
ಇಲ್ಲ, ಆ ಸಿಸ್ಟಮ್ ಆಗ್ಬಾರ್ದು ಅಂತ.
ಹಾ, ಯಾರಪ್ಪನ ರೊಕ್ಕ ರೀ?
ಆಗಬಾರ್ದು.
ನಮ್ಮಪ್ಪಂದ? ಇವತ್ತಣ ಮಕ್ಕಳು ಅವಪ್ಪ ಕಾಲು ಬೀಳ ಹೊಂಟಾವ. ಇದೇನು ಸಿಸ್ಟಮು ಅಂದ್ರೆ ಜಬರ್ದಸ್ತಿ ನೀವೇನು ಮಾಡ್ಲತ್ತೀರಿ? ಆ ಆ ಮನುಷ್ಯಾಗ ಅವನಿಗಷ್ಟು ನೀಚ್ ಮಾಡಿ ಮತ್ತೆ ಲೋನ್ ಕೊಡ್ಲತ್ತೀರಿ. ಭಾಳ ತಪ್ಪಿದಾಗ್ಯದ.
ಈಗ ರೈತರು ಈಗ ರೈತರು ಸರ್ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಡಿ ಸಿ ಸಿ ಬ್ಯಾಂಕ್ನಿಂದ ನಮಗೆ ಸೌಲಭ್ಯಗಳು ಸಿಗ್ತಾ ಇಲ್ಲ, ಸಾಲ ಸಿಗ್ತಾ ಇಲ್ಲ.
ಮಾಡ್ರಿ.
ನೀವು ಸಕ್ರಿ ಇಲ್ಲ ಅಂತೀರಿ, ಅವ್ರು ಸಕ್ರಿ ಇದೆ ಅಂತಾರೆ. ಅದಕ್ಕೆ ಏನು
ಯಾವುದು
ಸಕ್ ಸಕ್ಕರೆ ಮಾರಿದ್ ರೊಕ್ಕ ಕೊಡ್ತೀವಿ ಅಂತ
ಏನು ಹೇಳ್ತಾರೆ ಸರ್?
ಅದೇ ನನಗ ನನಗ ಅದಕ್ಕೆ ಸಂಬಂಧ ಏನದ ರೀ?
ಹೇಳಿದ್ರು.
ನಾ ಏನು ಫ್ಯಾಕ್ಟ್ರಿ ಫ್ಯಾಕ್ಟ್ರಿದರಿ ರೈತರ ಮೇಲೆ ಕಬ್ಬು ತಗೊಂತ ಹೇಳಿದ, ಫ್ಯಾಕ್ಟ್ರಿ ನಡ್ಸಂತ ಹೇಳಿದಾನ? M I public servant? ನಾನು ಎಮ್ ಎಲ್ ಎನ, ನಾನು ಮಿನಿಸ್ಟ್ರ, ನಾ ಯಾರು? ನಾವು ಬ್ಯಾಂಕಿಂಗ್ ಚೇರ್ಮನ್. ನನ್ನ ದುಡ್ಡು ವಸೂಲು ಮಾಡೋದು ಕೆಲಸ ಅಟೆ. ಯಾರ ಹತ್ರ ಯಾಕೆ ನಾ ರೈತರಿಗೆ ಬಿಡ್ಲತ್ತಿಲ್ಲ, ಇವ್ರಿಗೆ ಹೆಂಗೆ ಬಿಡ್ತಾ? ಇವ್ರಿಗೆ ಯಾರು ಸ್ಟಾರ್ಟ್ ಮಾಡೋಂತ ಅದಕ್ಕೆ ಕೇಳ್ರಿ ಫಸ್ಟ್. ನೀವು ಕೇಳ್ಬೇಕಂತೀರಿ ಅಂದ್ರೆ ಒಂದು ಮೂರು ಕ್ವಶನ್ ಅವ ನನಗೆ ಹಿಡ್ಕೊಂಡು ಬರ್ತದ್ರಾಗ. ನಾನು ಮಹಾತ್ಮ ಗಾಂಧಿ ಫ್ಯಾಕ್ಟ್ರಿ ನಡೆಸಿದ ಹದಿನಾಲ್ಕು ವರ್ಷ, ಈಗಿಲ್ಲ. ಹಾಂ, ಆ ಅಲ್ಲಿ ಕುಂತಾಗ ಅಲ್ಲಿ ಕೇಳ್ರೆ ಬರೋಬರ್ ಉತ್ತರ ಕೊಡ್ತಾ. ಏನು ಲಾಸ್ದಾಗ ಸತತ ಲಾಸ್ದಾಗ ಯಾಕೆ ಫ್ಯಾಕ್ಟ್ರಿ ನಡೆಸ್ತೀರಿ? ನಿಮ್ಗೆ ಯಾರು ನಡ್ಸಂದ್ರು? ನಿಮ್ಮ ಸೆಲ್ಫ್ ಇಂಟ್ರೆಸ್ಟ್ ಇಲ್ಲ ನಡೆಸಿರಿ ಅನ್ನೋ ಪ್ರಮಾಣ ವಚನ ಮಾಡಿ ಹೇಳ್ರಿ. ಸಾಯೋದು ಬೇಕಾಗಿಲ್ಲ, ಯಾರು ಯಾರ ಸಲಕ್ಕೆ ಸಾಯಲ್ರಿ. ಅಲ್ಲಿ ಅವ್ರು ಏನಾರ ಬೆನಿಫಿಟ್ ಅದ ಅಂತೇಳಿ ಅವ್ರು ಈ ಕೆಲಸ ಮಾಡತ್ತ. ಇದಕ್ಕೇನಂತೀರಿ? ಇದ್ರ ಬಗ್ಗೆ ವಿಚಾರ ಮಾಡ್ರಿ. ಬೇರೆ ಒಂದೇ ಸೈಡ್ ಯಾಕೆ ನೋಡ್ತೀರಿ? ಇಲ್ಲನೇ ಅಲ್ಲೇ ಕೊಡ್ತಾರ ಅಂತ ಪರಿ. ಇವತ್ತು ಯಾರಿಗೆ ಯಾರ ಮೇಲೆ ಪ್ರೇಮ ಅದ? ಹೇಳೋದೊಂದು ಮಾಡೋದೊಂದು. ಏನು ನಿಮ್ಗೆ ಗೊತ್ತಿಲ್ಲ? ಎಲ್ಲರಿಗೆಲ್ಲ ಗೊತ್ತದ. ನಾ ಯಾಕೆ ಬಾಯ್ ಬಿಡ್ಲಿ? ಫ್ರ್ಯಾಂಕ್ ಬಂದಾಗ ನಿಮ್ಮ ಡಿ ಸಿ ಬ್ಯಾಂಕ್ದಾಗ ಕರೆಸ್ತಾ ಒಂದು ಸರ್ತಿ ನಾನು ಜಿ ಬಿ ಹಾಕೋಣ. ಯಾಕಂದ್ರೆ ನಾನು ಎಲ್ಲ ವಿತ್ ಫ್ಯಾಕ್ಟ್ಸ್ ಇಡವಿದ್ದೀನಿ ನಿಮ್ಮ ಎದುರು. ಅವಾಗ ನೀವೇ ಡಿಸೈಡ್ ಮಾಡ್ರಿ.
ಆದಷ್ಟು ಜಲ್ದಿ ಕರೆಸ್, ಆದಷ್ಟು ಜಲ್ದಿ ಕರೆಸ್ರಿ.
ಹಾಂ,
ಕ್ಲಾರಿಟಿ ಸಿಗ್ ಒಂದ್ ಕ್ಲಾರಿಟಿ ಸಿಗ್ತದ.
ಸರ್, ಹೋದ ಸಲನು ತಾವು ಜಿ ಸರ್ ಹೋದ.
ನಿಮಗೆಲ್ಲ ಮತ್ತೆ ಊಟ ಮಾಡಿಸ್ಬೇಕಾಯ್ತು.